ರೊಟ್ಟಿ ಬೇಕನ್ರಿ ರೊಟ್ಟಿ, ಉತ್ತರ ಕರ್ನಾಟಕದ ರೊಟ್ಟಿ, ಬೇರೆ ಬೇರೆ ಡಿಫ್ರೆಂಟ್ ಆಗಿರುವಂತಹ ರೊಟ್ಟಿ ಏನಾದರೂ ನಿಮಗೆ ಬೇಕಾಗಿತ್ತಂದ್ರ ಈ ಕಾಂಟ್ಯಾಕ್ಟ್ ನಂಬರ್ಗೆ ನಮ್ಗೆ ಕಾಲ್ ಮಾಡ್ರಿ. ನಾವು ಮದುವೆ, ಕುಬುಸ, ಯಾವುದೇ ರೀತಿ ಸಮಾರಂಭಗಳಿಗೆ ನಮ್ಮಲ್ಲಿ ಹೋಲ್ಸೇಲ್ ದರದೊಳಗ ನಾವು ರೊಟ್ಟಿಯನ್ನ ಕೊಡ್ತೀವಿ. ಸೊ ನಿಮಗೆ ಪ್ಯೂರ್ ಆದಂತಹ ರೊಟ್ಟಿಗಳು ಸಿಗ್ತಾವು, ಒಳ್ಳೆ ಕ್ವಾಲಿಟಿ ಇರುವಂತಹ ರೊಟ್ಟಿಗಳು ಸಿಗ್ತಾವು. ನಮ್ಮಲ್ಲೇ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಅದೇ ಥರ ಮೆಕ್ಕೆಜೋಳದ ರೊಟ್ಟಿನೂ ಭಾಳ ಫೇಮಸ್ ನೋಡ್ರಿ. ನಾವು ಲಗ್ನದ ಆರ್ಡರ್ ಕೂಡ ಹಿಡಿತೀವಿ ನೋಡ್ರಿ. ಈಗ ಆಲ್ರೆಡಿ ಲಗ್ನದ ಆರ್ಡರ್ ಎಲ್ಲ ಕಂಪ್ಲೀಟ್ ಆಗೈತಿ. ಸೊ ಇದನ್ನ ತಗೊಂಡು ಹೋಗೋದಕ್ಕೆ ಈಗ ರೆಡಿಯಾಗಿ ನಿಂತು ಬಿಟ್ಟಾವ್ ನೋಡ್ರಿ. ಸೊ ಈ ಥರ ನಿಮಗೇನಾದರೂ ರೊಟ್ಟಿಗಳ ಬೇಕಾತಂದ್ರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ನಮಗೆ ಕಾಲ್ ಮಾಡ್ರಿ. ಸೊ ಎಳ್ಳಮಶಿ ಕೂಡ ಭಾಳ ಸಮೀಪ ಐತಿ, ನಮ್ಮಲ್ಲಿ ರೊಟ್ಟಿ ಸ್ಟಾಕ್ ಇರ್ತಾವು. ನಿಮ್ಗೇನಾದರೂ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಬೇಕಾತಂದ್ರೆ ಇವತ್ತೇ ಕಾಲ್ ಮಾಡ್ರಿ. ಸೊ ಯಾರೆಲ್ಲ ಹೊಸದಾಗಿ ಪೇಜನ್ನು ಫಾಲೋ ಮಾಡಿಲ್ಲಲ್ರಿ, ದಯವಿಟ್ಟು ಪೇಜನ್ನು ಫಾಲೋ ಮಾಡಿ, ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದೇ ಥರ ನಮ್ಮ.